Praise Lord. ನಮ್ಮ ಮನಸ್ಸಾಕ್ಷಿ ಅದು ನಮ್ಮನ್ನು ಬಹಳವಾಗಿ ತಿದ್ದುವಂಥ ಒಂದು ಕಾರ್ಯ. ಜೀವಿತದಲ್ಲಿ ನಾವೆಲ್ಲಿ ತಪ್ಪಿದ್ರೂ ಮೊದಲು ನಮ್ಮನ್ನು ತಿದ್ದುವಂಥದ್ದು ನಮ್ಮ ಮನಸ್ಸಾಕ್ಷಿ. ಒಂದು ಕ್ರೈಸ್ತನ ಜೀವಿತದಲ್ಲಿ, ಒಂದು ದೇವ ಮಗುವಿನ ಜೀವಿತದಲ್ಲಿ ಮನಸ್ಸಾಕ್ಷಿಗೆ ಬಹಳ ಅಧಿಕ ಪ್ರಾಧಾನ್ಯತೆ ಇದೆ. ನಾವು ತಪ್ಪು ಮಾಡುವಾಗ, ಯಾರೂ ಗೊತ್ತಿಲ್ಲದೆ ನಾವು ತಪ್ಪು ಮಾಡುವಾಗ ಮೊದಲು ನಮ್ಮನ್ನು ತಿದ್ದುವಂಥದ್ದು, ಮೊದಲು ನಮಗೆ ನೀನು ತಪ್ಪು ಮಾಡ್ತಾ ಇದೀಯಾ ಎಂಬ ವಿಷಯದಲ್ಲಿ ನಮಗೆ ಅರಿವನ್ನು ಮೂಡಿಸುವಂಥದ್ದು ನಮ್ಮ ಮನಸ್ಸಾಕ್ಷಿಯಾಗಿದೆ. ನಮ್ಮ ಜೀವಿತದಲ್ಲಿ ಮನಸ್ಸಾಕ್ಷಿ ನಮ್ಮನ್ನು ತಪ್ಪು ಹೊರಿಸುವ ಆ ಕ್ಷಣಗಳಲ್ಲಿ ನಾವು ಆ ತಪ್ಪನ್ನು ನಿಲ್ಲಿಸುವುದಾದರೆ, ನಾವು ತಿದ್ದಿಕೊಳ್ಳಿಕ್ಕೆ ಪರಿಶ್ರಮಿಸುವುದಾದರೆ ದೇವರಿಂದ ಅಗಲಿ ಹೋಗುವಂಥ ಯಾವ ಕಾರ್ಯಗಳು ನಮ್ಮಲ್ಲಿ ಬರುವುದಿಲ್ಲ. ಪರಿಶುದ್ಧಾತ್ಮನು ಪ್ರತಿನಿತ್ಯ ನಮ್ಮ ಮನಸ್ಸಾಕ್ಷಿಯೊಟ್ಟಿಗೆ ಮಾತನಾಡ್ತಾ ಇರ್ತಾನೆ. 1 ಯೋಹಾನ ಪತ್ರಿಕೆ 3ನೇ ಅಧ್ಯಾಯದ 22ನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಪ್ರಿಯರೇ, ನಮ್ಮ ಹೃದಯವು ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸದಿದ್ದರೆ ನಮಗೆ ದೇವರ ವಿಷಯದಲ್ಲಿ ಧೈರ್ಯ ಉಂಟು. ಒಂದು ವೇಳೆ ನಾವು ತಪ್ಪು ಮಾಡುವಾಗ, ನಾವು ಮಾಡುವ ಕಾರ್ಯಗಳಲ್ಲಿ ನಮ್ಮ ಮನಸ್ಸಾಕ್ಷಿ ನಮ್ಮನ್ನು ಇದು ತಪ್ಪು, ನಮ್ಮ ಹೃದಯದೊಳಗೆ ಇದು ತಪ್ಪು ಎಂಬ ಫೀಲ್ ನಮಗೆ ಬಂದರೆ ಅದನ್ನಲ್ಲಿ ನಿಲ್ಲಿಸುವಂಥದ್ದು ಉತ್ತಮ. ಒಂದು ವೇಳೆ ನಮ್ಮ ಮನಸ್ಸಾಕ್ಷಿಯಲ್ಲಿ ನಮ್ಮ ಹೃದಯ ನಮ್ಮನ್ನು ತಪ್ಪಿತಸ್ಥಳು, ತಪ್ಪಿತಸ್ಥನು ಎಂಬುದಾಗಿ ಹೇಳದಿದ್ದರೆ ನಮಗೆ ದೇವರ ಸನ್ನಿಧಾನದಲ್ಲಿ ತಪ್ಪಿತಸ್ಥ ಭಾವನೆ ಅಥವಾ ತಪ್ಪಿತಸ್ಥರು ನಾವು ಆಗಿ ನಿಲ್ಲುವಂಥದ್ದು ಕಡಿಮೆ ಆಗ್ತದೆ. ಎಲ್ಲಿಯಾದರೂ ಮನಸ್ಸಾಕ್ಷಿ ನಮ್ಮನ್ನು ತಪ್ಪು ಹೊರಿಸ್ತಾ ಇರುವುದಾದರೆ ಆ ವಿಷಯಗಳಲ್ಲಿ ಕರ್ತನ ಸನ್ನಿಧಾನದಲ್ಲಿ ಕ್ರಮ ಪಡುವುದು ಯುಕ್ತ. ನಮ್ಮ ದೇವರ ವಿಷಯದಲ್ಲಿ ನಮಗೆ ಧೈರ್ಯ ಉಂಟಾಗ್ತದೆ. ಮನಸ್ಸಾಕ್ಷಿ ತಪ್ಪು ಹೊರಿಸದಿದ್ದರೆ ನಾವು ದೇವರ ಸನ್ನಿಧಾನದಲ್ಲಿ ನಿಲ್ಲುವಾಗ ನಮಗೆ ಧೈರ್ಯ ಉಂಟಾಗ್ತದೆ. 1 ಯೋಹಾನ 3:20 ಅದು ಸ್ಪಷ್ಟವಾಗಿ ಹೇಳ್ತದೆ, ನಮ್ಮ ಹೃದಯವು ಯಾವ ವಿಷಯದಲ್ಲಿ ಆದರೂ ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸಿದರು ದೇವರು ನಮ್ಮ ಹೃದಯಗಳನ್ನು ಬಲ್ಲಾತನಾಗಿದ್ದಾನೆ. ಯಾವ ವಿಷಯದಲ್ಲಿಯೂ ನಿಮ್ಮ ಮನಸ್ಸಿಗೆ, ನಿಮ್ಮ ಹೃದಯಕ್ಕೆ ನಿಮ್ಮನ್ನು ದೋಷಿ ಎಂಬುದಾಗಿ ಹೇಳಲಿಕ್ಕೆ ಒಂದು ಅವಕಾಶವನ್ನು ಕೊಡಬೇಡಿ. ಎಲ್ಲಿಯಾದರೂ ಆ ಒಂದು ಗಿಲ್ಟಿ ಫೀಲ್ ಹೃದಯದಲ್ಲಿ ನಾನು ತಪ್ಪು ಮಾಡ್ತಾ ಇದ್ದೇನೆ ಎಂಬ ಭಾವನೆ ಬಂದ ತಕ್ಷಣ ಆ ವಿಷಯವನ್ನು ಅಲ್ಲಿಗೆ ನಿಲ್ಲಿಸ್ರಿ. ನಮ್ಮ ಜೀವಿತಗಳಲ್ಲಿ ನಾವು ತಪ್ಪಿಗೆ ಹೋಗುವಂಥದ್ದು, ದೇವರಿಗೆ ವಿರುದ್ಧವಾಗಿ ನಡೆಯುವಂಥದ್ದು ಕಡಿಮೆ ಆಗ್ತದೆ, ಇಲ್ಲದೆ ಆಗ್ತದೆ. ದೇವರ ಆಶೀರ್ವದಿಸಲಿ. ಈ ದಿನದಲ್ಲಿ ಮನಸ್ಸಾಕ್ಷಿಗೆ ವಿಧೇಯರಾಗಿ ನಡೆಯುವ, ಹೃದಯಕ್ಕೆ ಪರಿಶುದ್ಧಾತ್ಮನು ಪ್ರೇರಣೆ ಕೊಡುವಂಥ ಯೋಗ್ಯವಾದ ಜೀವಿತ ಇವತ್ತಾಗಿರಲಿ. Praise Lord. God bless you all.